ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇದು ಅಡಿಕೆ ಬೆಳೆಗಾರರಿಗೆ ವಿಶೇಷ ಮಾಹಿತಿ. ಅಡಿಕೆ ಬೆಳಿತಾರೆ, ಅಡಿಕೆ ಸಿಪ್ಪೆಯನ್ನ ಸುಟ್ಟು ಬಿಸಾಕ್ಬಿಡ್ತಾರೆ. ಸುಟ್ಟು ಭಸ್ಮ ಮಾಡೋ ಬದಲಾಗಿ ಗೊಬ್ಬರ ಮಾಡೋ ವಿಧಾನ ನಿಮಗ್ ಗೊತ್ತಿದ್ಯಾ? ಗೊಬ್ಬರ ಮಾಡಿದ್ರೆ ಬೇರೆ ಗೊಬ್ಬರ ತಂದು ಅಡಿಕೆ ಬೆಳೆಗಳಿಗೆ ಹಾಕಿ ನಷ್ಟ ಅನುಭವಿಸೋ ಬದಲಾಗಿ ನೀವು ಸುಟ್ಟು ಭಸ್ಮ ಮಾಡುವಂತಹ ಆ ಸಿಪ್ಪೆಯಿಂದಲೇ ಗೊಬ್ಬರ ಮಾಡಬಹುದು. ಹೇಗ್ ಮಾಡ್ತಾರೆ ಗೊಬ್ಬರ? ಎಷ್ಟು ದಿನಗಳ ಕಾಲ ಈ ಪ್ರೋಸೆಸ್ ಇರುತ್ತೆ? ಗೊಬ್ಬರ ಮಾಡಿದ ನಂತರ ಆ ಗೊಬ್ಬರವನ್ನ ನಿಮ್ಮ ಗಿಡಗಳಿಗೆ ಯಾವ ರೀತಿಯಾಗಿ ಬಳಕೆ ಮಾಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು? ಒಂದ್ ವೇಳೆ ಈ ಗೊಬ್ಬರ ಮಾಡಿದ್ವಿ, ನಮ್ಮ ಬೆಳೆಗಳಿಗೆ ಹಾಕಿದ್ವಿ ಅಂತ ಅಂತಂದ್ರೆ ಯಾವೆಲ್ಲ ಪೋಷಕಾಂಶಗಳು ಅಡಿಕೆ ಬೆಳೆಗಳಿಗೆ ಸಿಗುತ್ತೆ? ಅದರ ಜೊತೆಗೆ ಒಂದು ಮಿತ್ ಓಡಾಡ್ತಾ ಇದೆ, ಈ ಅಡಿಕೆ ಸಿಪ್ಪೆಯನ್ನ ಸುಟ್ಟು ಬಿಸಾಕೋದೇ ಉತ್ತಮ. ಯಾಕೆ ಅಂತಂದ್ರೆ ಒಂದ್ ವೇಳೆ ತೋಟದಲ್ಲಿ ಹಾಕ್ಬಿಟ್ರೆ ರೋಗ ರುಜಿನಗಳು ಅಟ್ಯಾಕ್ ಆಗುತ್ತೆ ಅಂತ ಹೇಳಿ. ಹಾಗಾದ್ರೆ ನಿಜಕ್ಕೂ ಅಡಿಕೆ ಸಿಪ್ಪೆಯನ್ನ ತೋಟದಲ್ಲಿ ಹಾಕ್ಬಿಟ್ರೆ ರೋಗಗಳು ಬರುತ್ತಾ? ಹಾಗಾದ್ರೆ ಈ ಅಡಿಕೆ ಸಿಪ್ಪೆಯಿಂದ ಯಾವ ರೀತಿಯಾಗಿ ನಮ್ಮ ರೈತರು ಉತ್ತಮವಾಗಿ ಉತ್ತಮ ಲಾಭವನ್ನ ಪಡಿಬಹುದು? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೈತ ಬಾಂಧವರೇ, ಅಡಿಕೆ ಸಿಪ್ಪೆ ಅಡಿಕೆ ಸಿಪ್ಪೆ ಅಂತ ಹೇಳಿ ಹಗುರವಾಗಿ ಕಾಣೋರೇ ಹೆಚ್ಚು. ಅಡಿಕೆ ಸಿಪ್ಪೆಯನ್ನ ತ್ಯಾಜ್ಯ, ಅದನ್ನ ಸುಟ್ಟು ಬಿಸಾಕ್ಬಿಡೋಣ ಅಂತ ಹೇಳಿ ಸುಟ್ಟು ಭಸ್ಮ ಮಾಡೋರೇ ಹೆಚ್ಚು. ಅದರಿಂದ ಉಪಯೋಗ ಪಡೆಯೋಣ, ಅದರಿಂದ ಲಾಭ ಪಡೆಯೋಣ, ಅದರಿಂದಲೇ ಗೊಬ್ಬರ ಮಾಡೋಣ, ಬೆಳೆಗಳಿಗೆ ಕೊಡೋಣ ಅನ್ನೋರು ತುಂಬಾ ಅಂದ್ರೆ ತುಂಬಾ ಕಡಿಮೆ. ತುಂಬಾ ಬುದ್ಧಿವಂತರು ಮಾತ್ರ ಈ ಅಡಿಕೆ ಸಿಪ್ಪೆಯಿಂದ ಉತ್ತಮ ಲಾಭ ಪಡಿತಾರೆ ಅಂತಂದ್ರೆ ತಪ್ಪಿಲ್ಲ. ಹಾಗಾದ್ರೆ ನೀವು ಬುದ್ಧಿವಂತರಾಗ್ಬೇಕು ಅಂತಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನೀವು ಅಡಿಕೆ ಬೆಳೆಗಾರರಾಗಿದ್ರೆ ನಿಮ್ಮಲ್ಲಿ ಈ ಅಡಿಕೆ ಸಿಪ್ಪೆ ಇದ್ರೆ ಅದನ್ನ ಯಾವ ರೀತಿಯಾಗಿ ಪ್ರೊಸೆಸ್ ಮಾಡಿ ಗೊಬ್ಬರ ಮಾಡಿ ಬೆಳೆಗಳಿಗೆ ಕೊಟ್ಟು ಉತ್ತಮ ಇಳುವರಿ ತೆಗೆದುಕೊಳ್ಬೇಕು, ಎಲ್ಲವನ್ನು ಕೂಡ ನೀವು ತಿಳಿದುಕೊಳ್ಬಹುದು. ರೈತ ಬಾಂಧವರೇ, ಈ ಅಡಿಕೆ ಸಿಪ್ಪೆಯಿಂದ ಸಾಕಷ್ಟು ರೀತಿಯಾದಂತ ಲಾಭಗಳು ನಮ್ಮ ರೈತ ಬಾಂಧವರಿಗೆ ಸಿಗುತ್ತೆ. ರೈತ ಬಾಂಧವರೇ, ಈ ಅಡಿಕೆ ಸಿಪ್ಪೆ ಬಂಗಾರದ ಕಣಜವೇ ಸರಿ. ನೋಡಿ, ಇವತ್ತಿನ ದಿನಗಳಲ್ಲಿ ಅಡಿಕೆ ಬೆಳೆ ವಿಸ್ತಾರವಾಗಿ ಹಬ್ಕೊಳ್ತಾ ಇದೆ. ಹೆಕ್ಟೇರ್ವಾರು ಪ್ರದೇಶದಲ್ಲಿ ಅಡಿಕೆ ಬೆಳೆಗಾರರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಇವತ್ತು ಅದರ ಧಾರಣೆ ಕುಸಿತ ಆಗುತ್ತೆ, ಕೆಲವೊಮ್ಮೆ ಏರಿಕೆ ಆಗ್ತಿರತ್ತೆ. ಆದ್ರೆ ನಮ್ ರೈತರು ಮಾಡೋ ತಪ್ಪೇನು ಅಂತಂದ್ರೆ ಈ ಅಡಿಕೆ ಬೆಳೆಗಳಿಗೆ ಅತಿ ಹೆಚ್ಚಾಗಿ ರಾಸಾಯನಿಕ ಗೊಬ್ಬರಗಳನ್ನ ತಂದು ತಂದು ಈ ಅಡಿಕೆ ಬೆಳೆಗಳನ್ನ ಪೋಷಿಸ್ತಿದ್ದಾರೆ. ಅಂತಹ ಇಂತಹ ಸ್ಪ್ರೇಗಳನ್ನ ತಂದು ಈ ನಮ್ಮ ಅಡಿಕೆ ಬೆಳೆಗಳನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಆದ್ರೆ ಅಡಿಕೆ ಬೆಳೆಗಳಿಗೆ ಅತಿ ಹೆಚ್ಚಾಗಿ ರೋಗಗಳು ಬಾಧಿಸ್ತಾ ಇದೆ. ಅದೇ ಅಡಿಕೆ ಬೆಳೆಗೆ ಅಡಿಕೆ ಬೆಳೆಗಳಿಗೆ ಇಲ್ಲ ಸಲ್ಲದ ರೋಗ ರುಜಿನಗಳು ಹಬ್ಬುತ್ತಾ ಇದೆ. ಕಾರಣ ಇಷ್ಟೇ, ನಮ್ಮ ರೈತರು ಅವೈಜ್ಞಾನಿಕವಾಗಿ ಅಳವಡಿಸ್ಕೊಳ್ತಾ ಇರುವಂತ ಕೃಷಿ ಪದ್ಧತಿಗೆ ಇದಕ್ಕೆ ಮೂಲ ಕಾರಣ ಅಂತಂದ್ರೆ ತಪ್ಪಿಲ್ಲ. ಹೀಗಾಗಿ ನಮ್ಮ ರೈತರು ತೋಟದಲ್ಲಿ ಬಿದ್ದಿರುವಂತಹ ಗರಿಗಳನ್ನ, ತ್ಯಾಜ್ಯಗಳನ್ನ, ಎಲೆಗಳನ್ನ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಬಳಕೆ ಮಾಡ್ಕೊಳ್ಬೇಕು. ಅದರಲ್ಲಿ ದೈವದತ್ತವಾಗಿ ನಮ್ಮ ಅಡಿಕೆ ಬೆಳೆಗಾರರಿಗೆ ಕೊಡುಗೆ ಏನು ಅಂತ ಅಂತಂದ್ರೆ ಅಡಿಕೆಯಿಂದ ದೊರೆಯುವಂತ ಸಿಪ್ಪೆ, ಅಡಿಕೆನ ನೀವು ಬಳಕೆ ಮಾಡ್ತೀರಾ, ಅಡಿಕೆಯನ್ನ ಅಂತಂದ್ರೆ ಸಂಸ್ಕರಣೆ ಮಾಡಿದ ನಂತರ ಈ ಅಡಿಕೆ ಸಿಪ್ಪೆನ ಬಿಸಾಕ್ತಿರಲ್ಲ, ಬಿಸಾಕೋ ಬದಲಾಗಿ ಆ ಅಡಿಕೆ ಸಿಪ್ಪೆಯಿಂದ ಗೊಬ್ಬರ ಮಾಡ್ಕೊಳ್ಳೋ ಈ ವಿದ್ಯೆಯನ್ನ ನಮ್ಮ ರೈತರು ಕಲೀಲೇಬೇಕು. ಹೇಗೆ ಅಂತಂದ್ರೆ ಇದರಲ್ಲಿ ಸಾಕಷ್ಟು ರೀತಿಯಾದಂತಹ ಪೋಷಕಾಂಶಗಳು ನಮ್ಮ ಅಡಿಕೆ ಬೆಳೆಗಳಿಗೆ ಸಿಗುತ್ತೆ. ನೋಡಿ, ಸಾರಜನಕ ಸಿಗುತ್ತೆ, ಹಾಗೆ ಪೊಟ್ಯಾಷಿಯಂ ಸಿಗುತ್ತೆ, ಅದರ ಜೊತೆಗೆ ಲಘು ಪೋಷಕಾಂಶಗಳಲ್ಲಿ ಒಂದಾಗಿರುವಂತಹ ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಕೂಡ ಈ ಅಡಿಕೆಗೆ ಅಡಿಕೆ ಸಿಪ್ಪೆನೆ ಒದಗಿಸುತ್ತೆ. ನೀವ್ ಯಾಕೆ ಹೋಗಿ ಬೇರೆ ಅಂಗಡಿಯಿಂದ ರೊಕ್ಕ ಸುರಿದು, ದುಡ್ಡನ್ನ ಸುರಿದು, ಹಣವನ್ನ ವ್ಯಯಿಸಿ ಗೊಬ್ಬರ ತಂದು ನಿಮ್ಮ ಬೆಳೆಗಳಿಗೆ ಕೊಡ್ತೀರಾ? ಯಾಕೆ ಅತಿ ಹೆಚ್ಚಾಗಿ ನೀವು ಖರ್ಚುಗಳನ್ನ ಮಾಡ್ಕೊಳ್ತೀರಾ? ಖರ್ಚು ಮಾಡೋದನ್ನ ಬಿಟ್ಟಾಕಿ ನಿಮ್ಮ ತೋಟದಲ್ಲಿ ಬಿದ್ದಿರುವಂತಹ ಕಸ ಕಡ್ಡಿ ಮತ್ತೆ ಈ ಗರಿಗಳು, ಎಲೆಗಳು, ಹಾಗೆ ಈ ಅಡಿಕೆ ಸಿಪ್ಪೆಯಿಂದಲೇ ನೀವು ಗೊಬ್ಬರ ಮಾಡುವುದನ್ನ ಕಲ್ತ್ಕೊಂಡು ನಿಮ್ಮ ಬೆಳೆಗಳಿಗೆ ಕೊಡುವ ವಿಧಾನವನ್ನ ಕಲೀರಿ. ರೈತ ಬಾಂಧವರೇ, ಈ ಅಡಿಕೆ ಸಿಪ್ಪೆಯನ್ನ ಬೇರೆ ತ್ಯಾಜ್ಯಗಳಂತೆ ನಾವು ಅತಿವೇಗವಾಗಿ ಮಣ್ಣಿಗೆ ಅದನ್ನ ಸಮರ್ಪಣೆ ಮಾಡಿ ಮಲ್ಚ್ ಮಾಡಿ ನಾವು ಗೊಬ್ಬರ ಮಾಡಿ ಬೆಳೆಗಳಿಗೆ ಕೊಟ್ಟು ಬಿಡೋಣ ಅಂತ ಅಂದ್ರೆ ಆಗುದಿಲ್ಲ. ಯಾಕೆ ಅಂತಂದ್ರೆ ಈ ಅಡಿಕೆ ಸಿಪ್ಪೆಯಲ್ಲಿ ಲಿಗ್ನಿನ್ ಅಂತಹ, ಸಿಲೋಲಸ್ ನಂತಹ, ಹೆಮಿಸಿಲೋನಸ್ ಕಂಟೆಂಟ್ಗಳು ಹೆಚ್ಚಾಗಿ ಇರೋ ಕಾರಣಕ್ಕಾಗಿ ಈ ಅಡಿಕೆ ಸಿಪ್ಪೆ ಮಣ್ಣಿಗೆ ಹಾಕಿದ ತಕ್ಷಣ ಕಳಿಯೋಕ್ ಸಾಧ್ಯನೇ ಇಲ್ಲ. ತುಂಬಾ ದಿನಗಳ ಕಾಲ ಈ ಒಂದು ಅಡಿಕೆ ಸಿಪ್ಪೆ ಕಳೀಲಿಕ್ಕೆ ಟೈಮ್ ತೆಗೆದುಕೊಳ್ಳುತ್ತೆ. ಸೊ ಹೀಗಾಗಿ ಈ ಅಡಿಕೆ ಸಿಪ್ಪೆಗೆ ನೀರು ಹೋಲ್ಡ್ ಮಾಡುವ ಕೆಪಾಸಿಟಿ ಹೆಚ್ಚು. ಅಂತಂದ್ರೆ ಈ ಅಡಿಕೆ ಸಿಪ್ಪೆಯನ್ನ ನೀವು ಮಣ್ಣಿನಲ್ಲಿ ಮಲ್ಚ್ ಮಾಡಿಬಿಟ್ಟಿದ್ದೀರಾ ಅಂತ ಅನ್ಕೊಳ್ಳಿ ನಿಮ್ಮ ತೋಟದ ತುಂಬೆಲ್ಲ, ಅದರ ಮೇಲೆ ನೀವು ನೀರ್ ಕೊಟ್ಟಿರ್ತೀರಾ ನಿಮ್ಮ ತೋಟಕ್ಕೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ತೋಟದಲ್ಲಿ ಬಿದ್ದಿರುವಂತ ಆ ನೀರು ಏನಿರುತ್ತಲ್ಲ ಅದು ಹಾಗೆ ಉಳಿದುಕೊಂಡ್ ಬಿಡುತ್ತೆ. ಅಂತಂದ್ರೆ ನೀರು ಹೋಲ್ಡ್ ಮಾಡುವಂತ ಕೆಪಾಸಿಟಿ ಈ ಅಡಿಕೆ ಸಿಪ್ಪೆಗೆ ಇರತ್ತೆ. ಆಗ ನಿಮ್ ತೋಟ ಶೀತ ಆಗಲ್ವೇ? ಶೀತ ಆದ ನಂತರ ನಿಮ್ಮ ತೋಟಕ್ಕೆ ಇಲ್ಲ ಸಲ್ಲದಂತಹ ವಿವಿಧ ರೀತಿಯಾದಂತಹ ರೋಗ ರುಜಿನಗಳು ಅಟ್ಯಾಕ್ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ಹೀಗಾಗಿ ನೀವೇನ್ ಮಾಡ್ಬೇಕಾಗತ್ತೆ, ಈ ಅಡಿಕೆ ಸಿಪ್ಪೆಯನ್ನ ಸೈಡಿಗೆ ತೆಗೆದುಕೊಂಡು ಬಂದು ನೀವು ಒಂದು ಗುಂಡಿಯನ್ನ ತೋಡಿ ಅದರಲ್ಲೇ ನೀವು ಡಿಕಂಪೋಸ್ ಮಾಡಿ ತದನಂತರ ನೀವು ನಿಮ್ಮ ಬೆಳೆಗಳಿಗೆ ಈ ಅಡಿಕೆ ಸಿಪ್ಪೆಯ ಗೊಬ್ಬರವನ್ನ ಕೊಡೋದು ಉತ್ತಮ. ಹಾಗಾದ್ರೆ ಈ ಅಡಿಕೆ ಸಿಪ್ಪೆಯಿಂದ ಗೊಬ್ಬರ ಮಾಡೋದು ಹೇಗೆ, ಬನ್ನಿ ನೋಡೋಣ. ಹ್ಮ್ ಏನ್ ಮಾಡಿ ಅಂತಂದ್ರೆ ನೋಡಿ, ಇಪ್ಪತ್ತು ಅಡಿ ಉದ್ದ ಮತ್ತೆ ಐದು ಅಡಿ ಅಗಲ, ಐದು ಅಡಿ ಆಳ, ಈ ಒಂದು ಫಿಟ್ ನಲ್ಲಿ ನೀವು ಒಂದು ಈ ಒಂದು ಹಳ್ಳವನ್ನ ತೋಡ್ಬೇಕಾಗತ್ತೆ, ಒಂದು ಗುಂಡಿಯನ್ನ ತೋಡ್ಬೇಕಾಗತ್ತೆ. ಅದ್ರಲ್ಲಿ ಏನ್ ಮಾಡಿ ನೀವು ಗೊಬ್ಬರ ಮಾಡ್ಕೊಳ್ಬೇಕಾಗತ್ತೆ. ಹೇಗೆ ಅಂತಂತಂದ್ರೆ ಈ ಅಡಿಕೆ ಸಿಪ್ಪೆಯನ್ನ ನೀವು ಸುಟ್ಟು ಬಿಸಾಕಿ ಭಸ್ಮ ಮಾಡ್ಬಿಡ್ತೀರಲ್ಲ, ಅದರ ಹೊರತಾಗಿ ಆ ಅಡಿಕೆ ಸಿಪ್ಪೆಯನ್ನ ನೀವು ಲೇಯರ್ ಬೈ ಲೇಯರ್ ನೀವು ಅದನ್ನ ಹೊದಿಕೆ ಮಾಡ್ತಾ ಹೋಗ್ಬೇಕಾಗತ್ತೆ. ತದನಂತರ ಅದರ ಮೇಲೆ ಏನ್ ಮಾಡಿ, ತೋಟದಲ್ಲಿ ಬಿದ್ದಿರುವಂತಹ ಈ ಅಡಿಕೆ ಗರಿಗಳು, ಎಲೆಗಳು ಮತ್ತೆ ಈ ಆಯಿ ತ್ಯಾಜ್ಯ ಇದೆಲ್ಲವನ್ನು ಕೂಡ ಅದರ ಮೇಲೆ ನೀವು ಹರಡಬೇಕಾಗತ್ತೆ. ತ್ಯಾಜ್ಯವನ್ನ ಹರಡಿದ ನಂತರ ಅದರ ಮೇಲೆ ನೀವು ವೇಸ್ಟ್ ಡಿಕಂಪೋಸರ್ನ ಅಥವಾ ಈ ಎಸ್ ಎಸ್ ಪಿ ಅಂತಂದ್ರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಈ ರೀತಿಯಾದಂತಹ ಡಿಕಾಂಪೋಸರ್ ಅಂತಂದ್ರೆ ಜೀವಾಣುಗಳನ್ನ ನೀವೇನ್ ಮಾಡ್ಬೇಕು, ಆ ತ್ಯಾಜ್ಯದ ಮೇಲೆ ಸುರಿಬೇಕಾಗತ್ತೆ. ತದನಂತರ ನೀವೇನ್ ಮಾಡ್ಕೊಳ್ಬೇಕು, ಈ ಸಗಣಿಯಿಂದ ತಯಾರಿಸಿರುವಂತಹ ಸ್ಲರಿಯನ್ನ ನೀವು ಆ ತ್ಯಾಜ್ಯದ ಮೇಲೆ ಹಾಕ್ಬೇಕಾಗತ್ತೆ. ನಂತರ ಮತ್ತೆ ನೀವು ಇದೇ ರೀತಿಯಾದಂತಹ ಪ್ರೋಸೆಸ್ ಅನ್ನ ಫಿಟ್ ಬೈ ಫಿಟ್ ಹಿಂಗೆ ಮಾಡ್ತಾ ಹೋಗ್ಬೇಕಾಗತ್ತೆ. ಲೇಯರ್ ಬೈ ಲೇಯರ್ ನೀವು ಅದನ್ನ ಹೊದಿಕೆ ಮಾಡ್ತಾ ಹೋಗ್ಬೇಕಾಗತ್ತೆ. ಇದನ್ನ ನೀವು ನೂರ ಐವತ್ತರಿಂದ ನೂರ ಎಪ್ಪತ್ತು ದಿನಗಳ ಕಾಲ ಇದೇ ರೀತಿಯಾಗಿ ಕಾಪಾಡ್ಕೊಳ್ಬೇಕಾಗತ್ತೆ. ನಂತರ ನೂರ ಐವತ್ತರಿಂದ ನೂರ ಎಪ್ಪತ್ತು ದಿನಗಳ ಕಾಲ ಇದನ್ನ ಕಳಿಲಿಕ್ಕೆ ಬಿಡ್ಬೇಕಾಗತ್ತೆ. ಆಗಾಗ ನೀವೇನ್ ಮಾಡ್ಬೇಕು, ಸಣ್ಣದಾಗಿ ಒಂದ್ ಸ್ವಲ್ಪ ಸ್ವಲ್ಪ ನೀರನ್ನ ಚಿಮುಕಿಸ್ತಾ ಇರ್ಬೇಕಾಗತ್ತೆ. ಯಾಕಂತಂದ್ರೆ ಆ ಒಂದು ತ್ಯಾಜ್ಯ ಡ್ರೈ ಆಗ್ಬಾರ್ದು. ಹಾಗಾಗಿ ಹಾಗೆ ಅತಿಯಾಗಿ ನೀರನ್ನು ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಕೆಲವರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಈ ಸ್ನಾನದ ರೂಮಿನ ಆ ನೀರೇನ್ ಹರಿತಾ ಇರುತ್ತಲ್ಲ ಅದರ ಕನೆಕ್ಷನ್ ಕೂಡ ಹಿಂಗ್ ಕೊಟ್ಬಿಟ್ಟಿರ್ತಾರೆ. ಅಲ್ಲಿ ಗೊಬ್ಬರ ಆಗ್ತಾ ಇರತ್ತೆ ಅಂತ. ಅಲ್ಲಿ ಏನಾಗುತ್ತೆ, ಕೊಳತು ನಾರುವಂತಹ ಸ್ಥಿತಿ ಉದ್ಭವ ಆಗ್ಬಿಡುತ್ತೆ. ಈ ಸೋಪಿನ ನೀರಿನಿಂದಾಗಿ, ಈ ಕೆಮಿಕಲ್ಸ್ ಗಳಿಂದಾಗಿ ಏನಾಗುತ್ತೆ, ಆ ಗೊಬ್ಬರದಲ್ಲಿರುವಂತಹ ಆ ಸೂಕ್ಷ್ಮಾಣು ಜೀವಿಗಳೆಲ್ಲ ಸಾಯುವ ಪರಿಸ್ಥಿತಿ ಎದುರಾಗುತ್ತೆ, ಲಾಸ್ ಆಗ್ಬಿಡತ್ತೆ ನಿಮ್ಗೆ. ಸೊ ಹೀಗಾಗಿ ನೀವೇನ್ ಮಾಡ್ಬೇಕು, ಉತ್ತಮವಾಗಿರುವಂತಹ ನೀರನ್ನೇ ನೀವು ಸಿಂಪಡಣೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಅದರ ಮೇಲೆ ಒಂದು ನೀವು ತಾರ್ಪಲ್ ಅನ್ನ ನೀವು ಹೊದಿಕೆ ಮಾಡಿ ನೀವು ಎಷ್ಟಾಗುತ್ತೋ ಅಷ್ಟು ಹೀಟ್ ಅನ್ನ ನೀವು ಮೇಂಟೈನ್ ಮಾಡ್ಬೇಕಾಗತ್ತೆ. ಅಂದ್ರೆ ಅದು ಡಿಕಂಪೋಸರ್ ಆಗಬೇಕಾಗತ್ತೆ. ತದನಂತರ ನೀವೇನ್ ಮಾಡ್ಬೇಕು, ಆ ಫಿಟ್ ಮೇಲೆ ನೀವು ಒಂದು ಗೋಣಿ ಚೀಲನೋ ಅಥವಾ ಒಂದು ತಾರ್ಪಲ್ಲು ಅಥವಾ ಈ ಅಡಿಕೆಯಲ್ಲಿಯ ಈ ಅಡಿಕೆಯ ಗರಿಗಳು ಏನ್ ಬಿದ್ದಿರತ್ತಲ್ಲ ಅದನ್ನಾದ್ರೂ ನೀವೇನ್ ಮಾಡ್ಬೇಕು, ಈ ಫಿಟ್ ಮೇಲೆ ಹೊದಿಕೆಯನ್ನ ಮಾಡಿಟ್ಕೋಬೇಕಾಗತ್ತೆ. ಆಗಾಗ ಇದ್ರ ಮೇಲೆ ನೀವು ನೀರನ್ನ ಚುಮ್ಕಿಸ್ತಾ ಇರ್ಬೇಕು. ಯಾಕಂತಂದ್ರೆ ಅದರಲ್ಲಿರುವಂತಹ ಆ ತ್ಯಾಜ್ಯ ಮತ್ತೆ ಅದರಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು ಏನಂತಂದ್ರೆ ಅತಿಯಾಗಿ ಡ್ರೈ ಆಗ್ಬಿಟ್ರೆ, ಒಣಗಿ ಹೋಗ್ಬಿಟ್ರೆ ಇದ್ಯಾವುದು ಕೂಡ ಡಿಕಂಪೋಸರ್ ಆಗೋದಿಲ್ಲ. ಸೊ ಹೀಗಾಗಿ ಸೂಕ್ಷ್ಮಾಣು ಜೀವಿಗಳು ಅಹ್ ಉತ್ಪತ್ತಿ ಆಗಬೇಕು, ಹೆಚ್ಚಿನದಾಗಿ ಉತ್ಪಾದನೆ ಆಗಬೇಕು. ಆಗಾಗ ನೀವೇನ್ ಮಾಡ್ಕೊಳ್ಬೇಕಾಗತ್ತೆ, ನೀರನ್ನ ಚಿಮುಕಿಸ್ತಾ ಇರ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಆ ತ್ಯಾಜ್ಯ ಒಣಗದ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಈ ಸೂರ್ಯನ ನೇರ ಬಿಸಿಲಿಗೆ ಅದನ್ನ ಇಡಬಾರ್ದು, ಒಂದು ನೆರಳಿನ ಪ್ರದೇಶದಲ್ಲಿ ಇಡ್ಬೇಕಾಗತ್ತೆ. ಯಾಕಂತಂದ್ರೆ ಸೂರ್ಯನ ನೇರ ಬಿಸಿಲಿಗೆ ಇಟ್ಟಾಗ ಒಣಗ್ ಹೋಗ್ಬಿಡುತ್ತೆ, ಆಗ ಡಿಕಂಪೋಸ್ ಆಗೋದಿಲ್ಲ. ಸೊ ಹೀಗಾಗಿ ನೂರಿಂದ ನೂರ ನೂರ ಐವತ್ತು ನೂರ ಎಪ್ಪತ್ತು ದಿನಗಳ ಕಾಲ ಹೀಗೆ ಸತತವಾಗಿ ಇದನ್ನ ನೋಡ್ಕೊಂತಾ ಇರ್ಬೇಕಾಗತ್ತೆ. ನಂತರ ಏನಾಗುತ್ತೆ, ಡಿಕಂಪೋಸ್ ಆಗಿರುವಂತಹ ಈ ಅಡಿಕೆ ಸಿಪ್ಪೆಯನ್ನ ಒಂದೊಂದು ಗಿಡಕ್ಕೆ ನೀವು ಮೂರ್ ಮೂರು ಬುಟ್ಟಿ ಅಥವಾ ಒಂದು ಎರಡು ಬುಟ್ಟಿ ಆದ್ರೂ ನೀವು ಪ್ರತಿ ಒಂದು ಗಿಡಗಳಿಗೆ ಕೊಡ್ತಾ ಹೋದ್ರೆ ಉತ್ತಮವಾದಂತಹ ಗೊಬ್ಬರ ನಿಮ್ಮ ಬೆಳೆಗಳಿಗೆ ಸಿಕ್ಕಂತಾಗತ್ತೆ. ರೈತ ಬಾಂಧವರೇ, ಹೆಕ್ಟರ್ವಾರು ಪ್ರದೇಶದಲ್ಲಿ ಈ ಅಡಿಕೆ ಬೆಳೆಗಳನ್ನ ಬೆಳೀತಾ ಇದ್ದಾರಲ್ಲ, ಹಾಗೆಯೇ ಹೆಕ್ಟರ್ವಾರು ಪ್ರದೇಶದಲ್ಲಿ ಬೆಳೆದಿರುವಂತಹ ಆ ಅಡಿಕೆಯಿಂದ ಸಿಗುವಂತಹ ಆ ಸಿಪ್ಪೆಯಿಂದಲೂ ಸಹಿತ ಟನ್ನುಗಟ್ಟಲೆ ನೀವು ಗೊಬ್ಬರವನ್ನ ಮಾಡಿ ನಿಮ್ಮ ಬೆಳೆಗಳಿಗೆ ಕೊಡುವ ಒಂದು ವಿಧಾನವನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ನೀವು ಕಲೀಲೇಬೇಕು. ಸುಮ್ನೆ ತ್ಯಾಜ್ಯ ಈ ಕಸವನ್ನ ತಗೊಂಡು ಏನ್ ಮಾಡೋದು ಅಂತ ಹೇಳಿ ಅದಕ್ಕೆ ನೀವು ಬೆಂಕಿ ಇಟ್ಬಿಟ್ಟು ನೀವು ಸುಟ್ಟು ಭಸ್ಮ ಮಾಡಿದ್ರೆ ವಾತಾವರಣಕ್ಕೆ ನೀವು ಏಟು ಕೊಟ್ಟಂಗಾಗತ್ತೆ, ವಾತಾವರಣ ಕಲುಷಿತ ಆಗತ್ತೆ. ಹವಾಮಾನದಲ್ಲಿ ಈ ಗಾಳಿಯಲ್ಲಿ ನೀವು ಸುಟ್ಟಿರುವಂತಹ ಆ ತ್ಯಾಜ್ಯದ ಆ ಒಂದು ಕಾರ್ಬನ್ ಏನಿರುತ್ತೆ ಅದು ಆ ಒಂದು ವಾತಾವರಣದಲ್ಲಿ ಸಿಕ್ಕಾಕೊಂಡಾಗ ಇಲ್ಲಿ ವಾತಾವರಣ ಕಲುಷಿತ ಆಗ್ಲಿಕ್ಕೂ ಕೂಡ ನೀವು ನೇರವಾಗಿ ಕಾರಣ ಆಗ್ತೀರಾ. ಒಟ್ಟಿನಲ್ಲಿ ರೈತ ಬಾಂಧವರೇ, ಅಡಿಕೆ ಸಿಪ್ಪೆಯನ್ನ ಬರೀ ತ್ಯಾಜ್ಯ ಅಂತ ಹೇಳಿ ಅದನ್ನ ಕಡೆಗಣಿಸದೆ, ಅದಕ್ಕೆ ಬೆಂಕಿ ಇಟ್ಟು ಸುಟ್ಟು ಭಸ್ಮ ಮಾಡದೆ ಅದರಿಂದ ಗೊಬ್ಬರ ಮಾಡುವ ಪ್ರೊಸೆಸ್ ಅನ್ನ ನೀವು ಕಲೀಲೇಬೇಕು. ಗೊಬ್ಬರ ಮಾಡಿ ನಿಮ್ಮ ಬೆಳೆಗಳಿಗೆ ಕೊಡುವಂತ ವಿಧಾನವನ್ನ ಕಲೀಲೇಬೇಕು. ನೋಡಿ, ಅರ್ಥ ಮಾಡ್ಕೊಳ್ಳಿ, ಹೆಕ್ಟೇರ್ವಾರು ಪ್ರದೇಶದಲ್ಲಿ ಇವತ್ತು ಅಡಿಕೆ ಬೆಳೆ ವಿಸ್ತಾರವಾಗಿ ಹರಡ್ತಾ ಇರುವಂತ ಸಂದರ್ಭದಲ್ಲಿ ಅದೇ ಹೆಕ್ಟೇರ್ವಾರು ಅಡಿಕೆಯಿಂದಲೇ ನೀವು ಟನ್ನುಗಟ್ಟಲೆ ಗೊಬ್ಬರ ಮಾಡುವ ವಿಧಾನವನ್ನ ಕಲಿತು ನೀವು ಹೊರಗಡೆಯಿಂದ ಗೊಬ್ಬರ ತಂದು ನಿಮ್ಮ ಬೆಳೆಗಳಿಗೆ ಕೊಡುವಂತಹ ಈ ಪದ್ಧತಿಯನ್ನ ಕೈಬಿಟ್ಟು ನಿಮ್ಮ ತೋಟದಲ್ಲೇ ನೀವು ಗೊಬ್ಬರವನ್ನ ಉತ್ಪಾದನೆ ಮಾಡಿ. ಒಬ್ರು ರೈತರು ಹೇಳ್ತಾರೆ ಏನು ಅಂತಂದ್ರೆ, ರೈತ ಆದವನು ಮೊದಲನೇದಾಗಿ ಗೊಬ್ಬರ ಮಾಡೋದನ್ನ ಕಲಿಬೇಕು. ಗೊಬ್ಬರ ಮಾಡುವುದನ್ನ ಕಲಿತ ನಂತರವೇ ಆತ ಒಬ್ಬ ಉತ್ತಮ ಕೃಷಿಕನಾಗ್ತಾನೆ. ಅಂತಂದ್ರೆ ತನ್ನ ತೋಟಕ್ಕೆ ತನ್ನ ಬೆಳೆಗಳಿಗೆ ಬೇರೆ ಕಡೆಯಿಂದ ಗೊಬ್ಬರ ತಂದು ಹಾಕುವ ಬದಲಾಗಿ ತನ್ನ ತೋಟದಲ್ಲೇ ಗೊಬ್ಬರ ಮಾಡುವ, ಗೊಬ್ಬರವನ್ನು ಉತ್ಪಾದನೆ ಮಾಡುವ ವಿಧಾನ ವಿಜ್ಞಾನ ಆ ರೈತನಿಗೆ ಗೊತ್ತಿದ್ರೆ ಆ ರೈತ ಉತ್ತಮ ಹಾದಿಯಲ್ಲಿ ಸಾಕ್ತಾನೆ, ಯಶಸ್ವಿ ಕೃಷಿಕನಾಗ್ತಾನೆ ಅನ್ನೋದು ಯಶಸ್ವಿ ಕೃಷಿಕರ ಮಾತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.